ನಂಗೆ ಗೊತ್ತಿಲ್ಲ ಕೇಳ್ಕೊಂಡು ಮಾತಾಡ್ತೀನಿ ನೋಡಪ್ಪ ನಾವು ಮಾಡಿರೋದು ಯಾವುದೇ ಆರ್ಗನೈಜೇಷನ್ನು ಪರ್ಮಿಷನ್ ತಗ ಇದು ಹಿಂದೇನೆ ಮಾಡಿತ್ತು ಎರಡಿಸ್ತು ಜಗದೀಶ್ ಶೆಟ್ಟಿ ಇರುವಾಗಲೇ ಮಾಡಿತ್ತು ಅದನ್ನು ರಿಪೀಟ್ ಮಾಡಿದ್ದೀವಿ ಅಷ್ಟೇ ಜಗದೀಶ್ ಶೆಟ್ಟರ್ ಯಾಕೆ ಮಾಡಿದ್ದಾಗ ಯಾಕೆ ಮಾಡ್ಲಿಲ್ಲ ಯಾಕ್ರಿ ಮಾಡ್ಲಿಲ್ಲ ವಿರೋಧನ ಟಾರ್ಗೆಟ್ ಆರ್ ಎಸ್ ಎಸ್ ಅಲ್ವೇ ಇಲ್ಲ ಎನಿ ಆರ್ಗನೈಸೇಷನ್ ಬಿಜೆಪಿ ಹೆವಲು ರಾಜಕಾರಣ ಮಾಡೋದು ಇನ್ನೇನು ಬಿಟ್ಟಿದ್ದು ಬೇರೆ ಬರ್ತದೆ

ಸಾವಿರದ ಮುನ್ನೂರು ಜನ ಕೆಲಸ ಸಿಕ್ಕಿದೆ ಮತ್ತೆ ಬೇರೆ ಬೇರೆ ಜಿಲ್ಲೆಗಳಲ್ಲೂ ಮಾಡ್ತೀರ ಬರೀ ಮೈಸೂರು ಜಿಲ್ಲೆಗಳಲ್ಲೂ ಮಾಡ್ತೀವಿ ಬೇರೆ ಜಿಲ್ಲೆಗಳಲ್ಲಿ ಎಲ್ಲಾ ಜಿಲ್ಲೆಗಳಲ್ಲೂ ಮಾಡ್ತೀವಿ